ಆತ್ಮೀಯ ಪತ್ರಕರ್ತರೇ, ತಮ್ಮೆಲ್ಲರಿಗೂ ಇವತ್ತಿನ ಪತ್ರಿಕಾಗೋಷ್ಠಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವತ್ತೇನಾಗಿದೆ ಒಂದು ಮಹತ್ವದ ವಿಷಯ, ರಾಜ್ಯದಲ್ಲಿ ಗೃಹ ಇಲಾಖೆ ಅಂತ ಒಂದಿದೆ, ಪೊಲೀಸ್ ಇಲಾಖೆ. ಈ ಪೊಲೀಸ್ ಇಲಾಖೆಯಲ್ಲಿ ಏನಪ್ಪಾ ಕಾನೂನು ಅಂದ್ರೆ, ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಒಂದು ಕಾನೂನು, ಈ ಬೆಳಗಾವಿ ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ಒಂದು ಕಾನೂನು ಅಂತೇಳಿ ನನಗೆ ಈ ಅಧಿಕಾರಿಗಳು ನೀಡಿದಂಥ ಮಾಹಿತಿಯಿಂದ ನನಗೆ ತಿಳಿದು ಬಂದೈತೆ. ಇಲ್ಲಿ ಏನಾಗಿದೆ, ಇವರು ಕಾನೂನನ್ನು ಹೆಂಗ್ ಬೇಕಂಗೆ ತಿರುಚಿಕೊಂಡು ಇವ್ರು ಕೆಲಸ ಮಾಡ್ತಾರೋ, ಇದಕ್ಕೆ ವಿರೋಧಿ ಪಕ್ಷದ ನಾಯಕರು ಕೂಡ ಸಹಕಾರ ಕೊಡ್ತಾರ ಅಂತ ನನಗೆ ಅನಿಸ್ತಾ ಇದೆ. ಏನಾಗಿತ್ತು ಅಂದ್ರೆ, 28/4/2025ರಂದು ಈ ಬೆಳಗಾವಿಯಲ್ಲಿ ಕೇಂದ್ರದ ಬೆಲೆ ನೀತಿ ಏರಿಕೆಯನ್ನು ವಿರೋಧಿಸಿ ಕಾಂಗ್ರೆಸ್ ಪಕ್ಷ ಏನು ಸಮಾವೇಶ ಮಾಡಿತ್ತು, ಆ ಸಮಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಧಾರವಾಡದ ಹೆಚ್ಚುವರಿ SP ಆದ ಪೊಲೀಸ್ ವರಿಷ್ಠಾಧಿಕಾರಿ ಆದಂತಹ ಶ್ರೀ ಬರ್ಮಣಿಯವ್ರ ಮೇಲೆ ಕೈ ಎತ್ತಿ ಬಡಿಯಲು ಹೋಗಿದ್ರು. ಆ ಕೈ ಎತ್ತಿ ಬಡಿಯಲು ಗದರಿಸಿ ಹೆದರಿಸಿ ಬಡಿಯಲು ಹೋದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾನು ಬೆಳಗಾವಿ ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನು ಕೊಟ್ಟೆ. ಒಂದು 10 ದಿವಸ ಬಿಟ್ಟು ಕೊಟ್ಟಿನ. ಯಾಕಪ್ಪ ಅಂದ್ರೆ, ಒಬ್ಬ ಕರ್ತವ್ಯ ನಿರತ ಪೊಲೀಸ ಇಲಾಖೆ ಅಧಿಕಾರಿ ಮ್ಯಾಗ ಇದು ಅವಮಾನ ಆಗೈತಿ. ಅಲ್ಲಿ ಸ್ಥಳದಲ್ಲಿ ಇದ್ದಂಥ ಹಿರಿಯ ಅಧಿಕಾರಿಗಳು ಏನಾದರೂ ಇವ್ರು ತಾವು ಸ್ವಯಂ ಪ್ರೇರಣೆಯಿಂದ ದೂರು ದಾಖಲಿಸಿಕೊಂಡ ಮುಖ್ಯಮಂತ್ರಿ ಮೇಲೆ ಕ್ರಮ ತಗೊಳ್ತಾ ತಿಳ್ಕೊಂಡಿನಿ. ಆದ್ರೆ ಹಂಗಾಗ್ಲಿಲ್ಲ. ಅವ್ರು ತಗೊಳ್ಳಾರ್ಕ ನಾನು ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ 25/6/2025 ಒಂದು ದೂರು ಕೊಟ್ಟೆ. ಆ ದೂರಿಗೆ ಸಂಬಂಧಪಟ್ಟಂತೆ ನನಗೊಂದು ಹಿಂಬರ ಬರ್ತದೆ ಕ್ಯಾಂಪ್ ಪೊಲೀಸ್ ಠಾಣೆಯಿಂದ. ಯಾವಪ್ಪ ಅಂದ್ರೆ 25/6/2025ಕ್ಕೆ ನನಗೊಂದು ಹಿಂಬರ ಬರ್ತೈತಿ. ನಾ ದೂರು 28/4/2025 ಕೊಟ್ಟಾಗ ಏನು ಹಿಂಬರ ಬರ್ತೈತಿ, ಇಲ್ಲಿ ಏನು ಹೇಳ್ತಾರಪ್ಪ ಅಂದ್ರೆ, ಘಟನೆಯಲ್ಲಿ ನೊಂದ ವ್ಯಕ್ತಿಯು ದೂರು ನೀಡಿರುವುದಿಲ್ಲ, ಘಟನೆಯಲ್ಲಿ ನೊಂದ ವ್ಯಕ್ತಿಯು ದೂರು ನೀಡಿದರೆ ನಾವು ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಮ ದೂರನ್ನ ಮುಕ್ತಾಯಗೊಳಿಸಲಾಗಿದೆ ಅಂತೇಳಿ ಕ್ಯಾಂಪ್ ಪೊಲೀಸ್ ಠಾಣೆಯವರು ನನಗೆ ಹಿಂಬರ ಕೊಡ್ತಾರು. ಆದ್ರೆ ಇಲ್ಲಿ ನಾನು ಮತ್ತೆ ಪುನಃ ಈಗ ಏನಾಗಿದೆ ಅಂದ್ರೆ, ಇಲ್ಲೇ ಮೂರನೇ ವ್ಯಕ್ತಿ ದೂರು ಕೊಟ್ಟಿವಿ ಅಂತೇಳಿ ನಾನು ಅರ್ಜಿಯನ್ನ ವಿಲೇಖ ಹಾಕಿಬಿಟ್ರು ನಾ ಕೊಟ್ಟ ದೂರನ್ನ. ಆದ್ರೆ ಇತ್ತೀಚೆಗೆ ಬೆಂಗಳೂರಲ್ಲಿ MLC Ravikumar ಅಂತೇಳಿ, MLC Ravikumar ಅವರು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಡಾಕ್ಟರ್ ಶಾಲಿನಿ ರಜನೀಶ್ ಅವರಿಗೆ ಆಕ್ಷೇಪಾರ್ಹ ಪದ ಬಳಕೆ ಮಾಡಿದರು. ಆಕ್ಷೇಪಾರ್ಹದ ಪದವನ್ನು ಬಳಕೆ ಮಾಡಿದರು ಅಂತ ಹೇಳ್ತಾರೆ. ಅವ್ರಿಗೆ ಅವ್ರು ದೂರು ಕೊಟ್ಟಿಲ್ಲ. ಅಲ್ಲಿ ವಿಧಾನಸೌಧ ಠಾಣೆಯಲ್ಲಿ ಅಲ್ಲಿ ಮೂರನೇ ವ್ಯಕ್ತಿ ಸಾಮಾಜಿಕ ಕಾರ್ಯಕರ್ತೆ ನಾಗರತ್ನ ಅನ್ನೋರು ದೂರು ಕೊಟ್ಟಿದ್ದಾರೆ. ಘಟನೆಯಲ್ಲಿ ನೊಂದ ವ್ಯಕ್ತಿ ದೂರು ಕೊಟ್ಟಿಲ್ಲ. ಅಲ್ಲೇ ನನ್ನ ಹಾಗೆ ಒಬ್ಬ ಸಾಮಾಜಿಕ ಕಾರ್ಯಕರ್ತೆ ದೂರು ಕೊಟ್ರೆ ಕೇವಲ 2 ಗಂಟೆಯಲ್ಲಿ MLC Ravikumar ಅವ್ರ ಮ್ಯಾಗೆ FIR ಮಾಡಿದ್ದನ್ನು ನೋಡಿದ್ರ ಬಹುತೇಕ ನನಗನ್ಸ್ತತಿ ಆ ವಿಧಾನಸೌಧದಲ್ಲಿ ಇರ್ತಕ್ಕಂಥ ಪೊಲೀಸ್ ಸ್ಟೇಷನ್ ಒಂದು ಕಾನೂನು ಮತ್ತು ಇಲ್ಲೊಂದು ಕಾನೂನು ಅಂತೇಳಿ ನಾನು ಕಂಡು ಬರ್ತಾ ಇದೆ. ಅದಕ್ಕೆ ನಾ ಏನು ಮಾಡಿದ್ದೀನಿ ಅಂದ್ರೆ, ಈಗ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರಿಗೆ ಮತ್ತು ಗೃಹ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿ ಅವರಿಗೆ ಮತ್ತು DGP ಅವರಿಗೆ ನಾನು ಖುದ್ದಾಗಿ ಮೊನ್ನೆ ಹೋಗಿ 9ನೇ ತಾರೀಕಿಗೆ ನಾ ಮನವಿಗಳನ್ನು ಕೊಟ್ಟು ಬಂದಿದ್ದೀನಿ. ನಿಮ್ದೇನು ಕಾನೂನು ವಿಧಾನಸೌಧಕ್ಕೊಂದು ಬೇರೆ ಐತಿ, ಕ್ಯಾಂಪ್ ಪೊಲೀಸ್ ಸ್ಟೇಷನ್ಗೆ ಬೇರೆ ಇದೆಯಾ? ಈಗಲಾದರೂ ಕೂಡ ನೀವು ನಾನು ಒಂದು ವಿಡಿಯೋ ಸಮೇತವಾಗಿ ದೂರು ಕೊಟ್ಟಿದ್ದೀನಿ. ನಿಮ್ಮ ಇಲಾಖೆಯ ಮಾನ ಮರ್ಯಾದೆ ಹೋಗಿದೆ, ಸ್ವಯಂ ಪ್ರೇರಣೆಯಿಂದ ದೂರು ದಾಖಲಿಸ್ಕೊರಿ. ಇಲ್ಲರ ಇಲ್ಲಂಗ ಮೂರನೇ ವ್ಯಕ್ತಿ ಕೊಟ್ಟಂತ ದೂರನ್ನು ಆಧರಿಸಿ FIR ಮಾಡಿದ್ರಿ. ನಾನು ಕೂಡ ಮೂರನೇ ವ್ಯಕ್ತಿ ಕೊಟ್ಟಂತ ದೂರನ್ನು ಆಧರಿಸಿ ಮುಖ್ಯಮಂತ್ರಿ ಅವ್ರ ಮ್ಯಾಗ FIR ಮಾಡ್ಬೇಕಂತ ಹೇಳ್ಕೆರೆ ನಾವೊಂದು ಮನವಿ ಕೊಟ್ಟ ಅಲ್ಲಿ ಹೇಳಿ ಬಂದಿದ್ದೀನಿ. ನೀವೇನಾದರೂ FIR ಮಾಡದೇ ಇದ್ದಲ್ಲಿ ಇಲಾಖೆ ಹಿರಿಯ ಅಧಿಕಾರಿಗಳ ಹೊಣೆಗಾರರನ್ನು ಮಾಡಿ ನಾನು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡ್ತೇನೆ ಅಂತ ಹೇಳಿ ಬಂದಿದ್ದೀನಿ. ಆ ಪ್ರಕಾರ ಇವತ್ತು ಬೆಳಗಾವಿ ಪೊಲೀಸ್ ಠಾಣೆ, ಕ್ಯಾಂಪ್ ಪೊಲೀಸ್ ಠಾಣೆಗೆ ಹೋಗಿದ್ದೆ ನಾ ದೂರು ಕೊಡ್ಲಿಕ್ಕೆ. ಆ ದೂರು ತಗೊಳಕ್ಕೂ ವಿಳಂಬ ಮಾಡಿ ಕಡಿಕ ಅವ್ರು ಇಲ್ಲಿ ಏನ್ ಬರೆದು ಕೊಡ್ತಾರೆ ಅಂದ್ರೆ, ಸದರಿ ಅರ್ಜಿಯ ಬಗ್ಗೆ ಮಾನ್ಯ ಮೇಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಮುಂದಿನ ಕ್ರಮ ಕೈಗೊಳ್ಳಲು ಬರ್ಕೊಡ್ತಾರೆ. ಏನಪ್ಪಾ ಆಯ್ತಂದ್ರ, ಈ ದೇಶದ ಕಾನೂನಿನ ಘನತೆ ಗೌರವಗಳಿಗೆ ಚ್ಯುತಿ ಬಂದಾಗ, ಯಾರಾದರೂ ಚ್ಯುತಿ ಉಂಟು ಮಾಡಿದಾಗ, ಆ ದೇಶದ ಪ್ರಧಾನಮಂತ್ರಿ ಇರಲಿ, ಅವರಾದರೂ ಅದಕ್ಕೆ ಚ್ಯುತಿ ಮಾಡಿದಾಗ ಅದನ್ನು ಕೇಳುವಂತ ಹಕ್ಕ, ನ್ಯಾಯಾಂಗದ ಮುಖಾಂತರ ಕೇಳುವ ಹಕ್ಕನ್ನು ಭಾರತೀಯ ಪ್ರತಿಯೊಬ್ಬ ಪ್ರಜೆ ಹೊಂದಿರ್ತಾನೆ. ಆ ನಿಟ್ಟಿನಲ್ಲಿ ನಾನು ಇವತ್ತ ಅವ್ರು ಏನಾದರೂ ಮುಖ್ಯಮಂತ್ರಿಗಳ ಮ್ಯಾಗೆ FIR ದಾಖಲು ಮಾಡದೇ ಇದ್ದಲ್ಲೇ ಅಥವಾ ಸ್ವಯಂ ಪ್ರೇರಣೆಯಿಂದ ದೂರು ದಾಖಲು ಮಾಡ್ಕೊಳ್ಳೋದಿದ್ದಲ್ಲೇ ನಾನು ಉಚ್ಚ ನ್ಯಾಯಾಲಯದಲ್ಲಿ ಕಾನೂನು ರೀತಿ ಹೋರಾಟ ಮಾಡ್ತೀನಿ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಅದಲ್ಲದೆ ವಿರೋಧಿ ಪಕ್ಷದ ನಾಯಕರಿಗೆ ಒಂದು ಮಾತು ನಾ ಕೇಳ್ತಾ ಇದ್ದೀನಿ. ಇಷ್ಟೊಂದು ದೊಡ್ಡ ಇದು ರದ್ದಾಂತ ಇದ್ರು ನೀವು ಯಾಕಪ್ಪ ಏನು ಕಾನೂನು ರಕ್ಷಣೆ ಮಾಡೋದು ನಿಮ್ಮ ಕರ್ತವ್ಯ ಅಲ್ಲ? ಅದಕ್ಕೆ ವಿರೋಧಿ ಪಕ್ಷದ ನಾಯಕರು ರಾಜೀನಾಮೆ ಕೊಡ್ಬೇಕು. ಇವತ್ತು ನಮ್ಮ ದೇಶದ ಕಾನೂನಿನ ಘನತೆಗೌರವಕ್ಕೆ ಚ್ಯುತಿ ಬಂದಿದೆ. ಒಬ್ಬ ಪೊಲೀಸ್ ಅಧಿಕಾರಿನ ಮುಖ್ಯಮಂತ್ರಿಗಳು ಹೊಡೆಯಲಿಕ್ಕೆ ಹೋದ್ರಿಂದ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲಾ ಅಧಿಕಾರಿ ವರ್ಗ ಭಯಭೀತರಾಗಿದ್ದಾರೆ. ನೀವು ವಿರೋಧಿ ಪಕ್ಷದವರೇ ಮಲ್ಕೊಂಡಿದ್ದೀರಾ? ನಿಮ್ಗೇನು ಹೋರಾಟ ಶಕ್ತಿ ಇಲ್ಲ? ಅಥವಾ ನೀವು ಕಾನೂನಲ್ಲಿ ಅವ್ರ ಜೊತೆಗೆ ಎಲ್ಲ ಹೊಂದಾಣಿಕೆ ಆಗಿಬಿಟ್ಟಿದ್ದೀರಾ? ಆದ್ರಿಂದ ಇವತ್ತು ವಿರೋಧಿ ಪಕ್ಷದ ನಾಯಕರಲ್ಲಿ ಕೇಳ್ತಾನೋ, ನೀವು ಕಣ್ಣು ಮುಚ್ಕೊಂಡು ಕಣ್ಣು ತೆಗೀರಿ. ಇಡೀ ಇಲಾಖೆ ಅವಮಾನ ಆಗಿದೆ ಇವತ್ತ. ಮುಖ್ಯಮಂತ್ರಿಗಳಿಗೆ FIR ಮಾಡ್ಲಿಕ್ಕೆ ನೀವೇ ಯಾಕೆ ಒತ್ತಾಯ ಮಾಡಬಾರ್ದು? ದಾಖಲೆ ಇದೆ ಅಲ್ಲಿ. ಅದಕ್ಕೆ ಇಲ್ಲದೆ ಹೋದಲೆ ನಾ ಬಹುತೇಕ ಮುಂದಿನ ದಿನಗಳಲ್ಲಿ ವಿರೋಧಿ ಪಕ್ಷದ ನಾಯಕರು ಇದು ಕೋರ್ಟ್ನಲ್ಲಿ ಪಾರ್ಟಿ ಮಾಡ್ತಂತ ಹೇಳಿ ಬೈತಾ ಇದ್ರಿ. ಭೀಮಪ್ಪ ಗಡಾದ, ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಗಿ.